Three, two, one.
Rice ಆಗೈತಿ, ಬಿಸಿ ಅದು ಒಂದು ಸ್ವಲ್ಪ ಹಂಗೆ ತಣ್ಣಗೆ ಅಲ್ಲಿದು ತೆಗೆದಿಟ್ಟೆ ನಾವು ಲಂಚ್ ಬಾಕ್ಸಿಗೆ. ನನಗೆ ಊಟಕ್ಕಾಗಲಿ ಅಂತ ಹೋಗಿ ಆಡ್ತೈತಿ. ಒಗ್ಗರಣೆಗೆ ರೆಡಿ ಮಾಡ್ಕೊಂಡು ಇಪ್ಪಟ ಒಗ್ಗರಣೆ ಮಾಡ್ಬೇಕ್ರಿ ಸುಮಂತರ ಲಂಚ್ ಬಾಕ್ಸಿಗೆ. ಒಂದು ಕಡಾಯಿಗೆ ಎಣ್ಣೆ ಹಾಕ್ಯನ್ರಿ. ಇವತ್ತು ನಾನು ಚಿತ್ರಾನ್ನ ಮಾಡಾಕತ್ತಾನೆ. ಅದೇ ಯಾವ ಥರದಂದ್ರೆ avarekalu ಚಿತ್ರನ್ನ ಮಾಡಾಕತ್ತಾನ ರೀ. ದಿನ ತಿಂದು ತಿಂದು ಬೇಜಾರಾಗೈತೆ ಅಂದು avarekalu ಇದ್ದು ರೀ, ಸ್ವಲ್ಪ ಸ್ವಲ್ಪ ಪಲ್ಯಕ್ಕೆ ಆಕತಿ, ಚಿತ್ರಾನ್ನಕ್ಕೆ ಆಕತಿ ಅಂತ ಹೇಳಿ ಸಾಸಿವೆ ಜೀರಿಗೆ ಹಾಕ್ಯಂದು ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಯಂತಾನೆ. ನಮ್ಮ ಸುಮಂತನು ಎಕ್ಸಾಮ್ ಚಾಲೂ ಆಗ್ಯಾವ ರೀ. ನಿನ್ನಿಂದ ನಮ್ಮ ಸುಮಂತ್ ಫಸ್ಟ್ ಟೈಮ್ ಹೋಗಿ ಎಕ್ಸಾಮ್ ಬರ್ದು ನಾನು ನಿನ್ನೆ ಇಂಗ್ಲೀಷ್ ಆಗ್ಯಾವು, ಇವತ್ತು ಹಿಂದಿ ಐತ್ರಿ ಒಂದು. ಸ್ವಲ್ಪ ಉಪ್ಪು ಹಾಕ್ಯಂತೇನೆ ರೀ. ಅರ್ಶಿಣ ಪುಡಿ, ಖಾರದ ಪುಡಿ, ಧನಿಯಾ ಪೌಡ್ರು ಹಾಕ್ಯಂದು ಇದು ಮಿಕ್ಸ್ ಮಾಡ್ಬೇಕು ರೀ. ಇದನ್ನ ಚೆನ್ನಾಗಿ ಆಗ್ತೈತೆ ರೀ. avarekalu ಸಿಗ್ತೈತಲ್ಲ ರೀ ಬಾಯಾಗ, ಸೂಪರ್ ಆಗಿರ್ತೈತಿ ಚಿತ್ರಾನ್ನ. ಇನ್ನು ಹಣ್ಣಾಗಿ ಟೊಮೆಟೊ ಹಣ್ಣು ಆಗ್ಬೇಕತ್ರಿ, ಖಾಲಿ ಆಗಿದ್ದು ಹಾಗಾಗಿ ಇದನ್ನ ಹಾಕಿ ಮಾಡಾಕತ್ತಾನ ನೋಡಿರಿ. ಸ್ವಲ್ಪ ಗರಂ ಮಸಾಲೆ. ಇವಾಗ ಇವಕ್ಕೆ ಸ್ವಲ್ಪ ಇವಾಗ avarekalu ಹಾಕ್ಯಂದು ಫ್ರೈ ಮಾಡ್ಕ್ಯಂಡು avarekalu ಬೇಯಿಸ್ಕೊಂಡೇನಿ ರೀ ಮೊದ್ಲು. ಇವಾಗ ಇದನ್ನ ಆ್ಯಡ್ ಮಾಡ್ಕೊತೇನೆ. ಕೊತ್ತಂಬರಿನ ಲಾಸ್ಟಿಗೆ ಹಾಕ್ಯಂತೇನೆ ರೀ. ಇದು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಇದು ಸ್ವಲ್ಪ. ನೋಡಿರಿ ಎಷ್ಟು ಚೆನ್ನಾಗಿ ಗೊಜ್ಜು ರೆಡಿ ಆಯ್ತು. ಈ ಥರ ಗೊಜ್ಜು ರೆಡಿ ಆದಮೇಲೆ ಇವಾಗ ಫೈನಲಿ ಮುಗೀತು. ಇಪ್ಪಟ ರೈಸ್ ಒಂದು ಪಡಿಗೆ ಹಾಕ್ಕೋಬೋದು. ಇಲ್ಲಪ್ಪ ನಮಗೆ ಗೊಜ್ಜು ಬೇಕು ಆಮೇಲೆ ಮಾಡ್ಕೊಂತಂದ್ರೆ ಸ್ವಲ್ಪ ತೆಗೆದಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ರೈಸ್ ಹಾಕ್ಯಂದು ಮಿಕ್ಸ್ ಮಾಡ್ಕೋಬೇಕು ರೀ. ಇಲ್ಲ ಎಲ್ಲರೂ ಒಂದೇ ಪಡಿಗೆ ಊಟ ಮಾಡ್ತೇವೆ, ನಾಷ್ಟ ಮಾಡ್ತೇವೆ ಅಂದ್ವಿ ಅಂದ್ರೆ ಒಂದೇ ಪಡಿಗೆ ಮಿಕ್ಸ್ ಮಾಡ್ತೇನೆ ರೀ ನಾನು. ಇವಾಗ ಮಿಕ್ಸ್ ಮಾಡಿ ಅವಂಗ ಲಂಚ್ ಆಕತಿ, ಅವಂಗ ನಮಗೆ ಬೆಳಗ್ಗೆ ಅಷ್ಟು ತಿನ್ನಕ್ಕೆ ಆಗ್ತೈತೆ ಅಂತ. ರೈಸ್.
ಈ ಥರ ಮಿಕ್ಸ್ ಮಾಡ್ಕೊತೀನಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಅನ್ನದ ಜೊತೆಗೆ ಅದು ಮಿಕ್ಸ್ ಆಗ್ಬಿಡ್ತೈತಿ ನೋಡಿರಿ. avarekalu ಚಿತ್ರನ್ನ ರೆಡಿ ಆಯ್ತು. ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ, ಗುರ ಚಟ್ನಿ ಸೈಡ್ ನಮಗೆ ಬೇಕಂದ್ರೆ ಯಾವ್ದನ್ನಾದ್ರೂ ಹಚ್ಕೊಂಡು ಊಟ ಮಾಡ್ಬೋದು ರೀ. ಇಲ್ಲಾಂದ್ರೆ ಅದೇ ಥರ ಹಂಗನ ತಿನ್ಬೋದು ನೋಡಿರಿ. ಸೂಪರಾಗಿರೋ avarekalu ಚಿತ್ರನ್ನ ಫೈನಲಿ ರೆಡಿ ಆತ್ರಿ. ಪುಟ್ಟ ಸುಮಂತಂದು ಸ್ಕೂಲಿಗೆ ರೆಡಿ ಮಾಡ್ಬೇಕಲ್ರಿ, ಹಾಗಾಗಿ ಹೋಗ್ತಾನೆ. ಸುಮಂತ್ ಇನ್ನೂ ಮಕ್ಕಂದನ್ರಿ, ಅವ್ನ ಎಬ್ಬಿಸ್ಕೋಬೇಕು ಪಟ್ಟ. ನಮ್ಮ ಸುಮಂತ್ ಇನ್ನೂ ಹಾಸಿಗೆಗೆ ಉಳ್ಯಾಡಕಂತಾನ. ನಮ್ಮ ಚಿನ್ನಿಮ್ಮ ಹೇಳ್ತಾಳ್ರಿ, ಸುಮಂತ ಹೇಳಲ್ಲ. ಬಾಪಜಿ ಸಾಕು, ಹೊತ್ತಾಗೈತೆ ಬಾ ಬಾ ಜಲ್ದಿ ಹೊತ್ತಾಗೈತಿ, ಎಕ್ಸಾಮ್ ಅದ ನೋಡ್ರಿ ಅವನು. ಹಾಂ, ಸುಮಂತನ ಜಳಕಾತು, ಸುಮಂತನ ರೆಡಿ ಮಾಡಕತ್ತಾನೆ. ಹ್ಞೂ ಹಾಂ ಹಾಂ ನಮ್ಮ ಚಿನ್ನಿಮ್ಮ ನೋಡ್ರಿ.
ಅಯ್ಯವ್ವ.
ಇವತ್ತೇನು ಬರೀತಿಪ್ಪ ಎಕ್ಸಾಮ?
Exam Hindi.
Hindi ಬರೀತೀಯ? ಹ್ಞೂ. Hi friends, good morning.
Good morning.
ಹ್ಞೂ
I I I
ಚೂ
ಪೂ ಅಂತೀಯನು ಸುಮ್ಮನೆ.
ನೋಡ್ರಿ, ಅವ್ರ ತಂಗಿಗೆ ಹೆದರ್ಸಾಕತ್ತಾನ ಸುಮಂತ್. ಈಗ ಹೆದರ್ಸ್ತಾನ ಆಕಿಗೆ. ಹ್ಞೂ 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 ಹಾಕ್ಯಾಪತಿ.
ಏನಾತ್ ಮಮ್ಮಿ?
ಅಯ್ಯೇ ತಡಿ,
ಏನ್ ಮಾಡಕ್ತಿ ಯಾಕ?
ಹಂಗ್ಯಾಕೆ ಮಾಡಕತ್ತಿದಿ, ಹಂಗ್ಯಾಕೆ ಮಾಡಕತ್ತಿದಿ? ಹಾಕ ಮಟನು ಪುರ್ಸತ್ತಿಲ್ಲ ನೋಡ್ರಿ. ತಾನ ಮಾಡ್ಕೋಬೇಕು, ತಾನ ಮಾಡ್ಕೋಬೇಕು.
ನಾ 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 ನಾ
ಹ್ಞೂ
ಹ್ಞೂ, ತಾನ ಮಾಡ್ಕೋಬೇಕು. ಇದನ್ನ ಹಾಕ ಇದು ಲಗು ಬರ್ತೈತಿ ಅದು.
ಯಾರು ಯಾರು
ಇಟ್ಲ್ಯಾಗ. ಹ್ಞೂ ಹ್ಞೂ ಬಂತ ಬಂತ. ಇದು ತಳಗೈತಿ, ಲಗು ತಡ ಐತೈತಿ, ಆ ತಡ ಹೆಂಗಲ್ಲ.
ಅದ್ರ ಜೊತೆಗೆ ಬರ್ತಾನೆ ನೋಡಿ, ಅಷ್ಟು ಕಸು ಅದಾನ. ಊಟ ಮಾಡಿದ್ರೆ ಎಲ್ಲರೂ ಕಸು ಹೋಗ್ಯಾನ ಇವ. ಮತ್ತು ಆರ್ಮಿ ಆರ್ಮಿ ಹಾಕಾನಂತ ಆರ್ಮಿ.
ಕಮ್ಮಿ ಐತಲ್ಲ.
ಹಂಗಲ್ಲ.
ಹ್ಞೂ, ಹಂಗೆಲ್ಲ ಅದು ಮಖ ಕಚನ ಎಲ್ಲದು ತಂಬಿಲ್ಲ, ಮಖ ಕಚನ ತಂಬೋಗಿಲ್ಲ ಬೇಗ
ಹಿಂಗ ತಗ.
ತಂಬ ತಂಬರೋ.
ಹೆಂಗ ಮಾಡ್ತೈತೆ, ಹೆಂಗ ಮಾಡ್ತೈತೆ.
ಹ್ಞೂ, ಹೆಂಗೆ ಕಾಣ್ತಾನ ನೋಡು ನಾವು. ಹ್ಞೂ
ತಡಿ ಅಣ್ಣ, ಮಾಡ್ತೇನೆ ನಾನು. ಮುಚ್ಚಿರ್ತೇನೆ ತಡಿ, ಸಾಲಿಗೆ ಹೋಗಿ.
ಅಯ್ಯೋ, ಈ ಕಾಟ್ ಕಾಟ್
ಹ್ಞೂ
ಪೂರ ಎಲ್ಲ ತಗೊಟ್ಟಾಕಂಗ. ಪಪ್ಪಿ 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 ಮಾತ್ರ ಪಪ್ಪಿ ಮಾತ್ರ ಪುಟ್ಟಿ ಮಾತ್ರ ಬಟ್ಕೋಯ್.
ಏನು ಮಾತಾಡಕತ್ತಿ ಅಂತ.
ಬಾಯ್.
ಹಾಂ ಫ್ರೆಂಡ್ಸ್, ಗಂಟೆ ಹಾಯ್.
ಹ್ಞೂ, ನೋಡೋದು ಚಿನ್ನಿಮಾಯ ಮಾಡಕತ್ತಾಳ, ಬುರ್ರ ಅನ್ನಕತ್ತಾಳ.
ಆಯ್ತು, ಬುರ್ರಿ ಒಬ್ಬರು.
ಮಮ್ಮಿ ವಾಕಂತೆ.
Avarekalu ಚಿತ್ರಾನ್ನ ಮಾಡೇನಿ, ಅವ್ರು ತುಂಬ ತಿಂದು ಬರ್ಬೇಕಾ. ಮತ್ತು ಹಿಡಿ ಹಿಡಿ ಇಲ್ಲಿ ಇದನ್ನು ಹಾಕಿ ಇಲ್ಲಿ.
ಇಲ್ಲಿ ಬರಲಿಲ್ಲ.
ಹ್ಞೂ, ಯಾಕೆ ಅಣ್ಣ ಬರಲಿಲ್ಲಪ್ಪ?
ಹ್ಞೂ, ಬರಲಿಲ್ಲ.
ಅವನು ಎಕ್ಸಾಮ್ ಅದಾವು.
ಹ್ಞೂ
ಅಮ್ಮ, ಹಂಗಾರ ಅಳು.
ಹ್ಞೂ, ಹಿಡಿ ಜಲ್ದಿ, ಇದೊಂದು ಹಿಡಿ, ಇದೊಂದು ಹಿಡಿ.
ಹ್ಞೂ, ಹೇಳ್ತಾನೆ. ಹಾಂ ಹಾಂ.
ಮಾಡ್ಕೊಂತೇನೆ ಬಿಡು ಮಮ್ಮಿ.
ಹ್ಞೂ, ಹಾಕ್ಯವಂತಂತ ಹಿಡಿ, ಟೈಮ್ ಆಗೈತಿ.
ನಾನು ಮಾಡ್ತೇನೆ.
ಶೂ ಹಾಕ್ಯಂತಿ ಏನು ಇವನ್ ಹಾಕ್ಯಂತಿ, ಸ್ಲಿಪ್ಪರ್ ಹಾಕ್ಯಂತಿ?
ಹ್ಞೂ ಹ್ಞೂ, ಹಿಡಿ ಸಾಕು.
ಹಿಡಿ, ಎಲ್ಲ ಕುತ್ಕೊಂಡಲ್ಲೇ ಮಾಡ್ಬೇಕ್ರಿ ಇವಂಗೆ. ಇವು ಹೋಗೋದ್ರೊಳಗೆ ಏನು ಕೆಲಸ ಆಗಲ್ಲ ನೋಡಿ ನನಗೆ. ಇವು ಹೋಗೋದ ಎಂಟುವರೆಗೆ ಆಕತಿ, ಮತ್ತು ನಾ ರೆಡಿಯಾಗಿ ಒಂಬತ್ತುವರೆ ಅನ್ನತ್ತಿಗೆ ಒಂಬತ್ತು ಎಂಟಕ್ಕೆ ಮನೆ ಬಿಡ್ಬೇಕು.
ಹ್ಞೂ, ಬಾ ಕೈ ತೊಳ್ಕೊಂಡು.
ಮತ್ತು ಇವ್ ನಾನಾ ಮಾಡ್ಕ್ಯಂತನಂದು ಇವಂದು ಕು ಎದ್ದೇಳಪ್ಪಾಜಿ.
ಮಮ್ಮಿ ಮತ್ತೆ ನನಗೆ ಕರೆ ಬೂಟ್ಗಳು
ಹ್ಞೂ ತಗ ನಾನು ತಗ ನಾನು ಈಗ ಒಂದು.
ಸಾಲಿವು ಅಕ್ಕ ತಗೊಂಡು ಕರ್ಲ ಅಂತ ಒಂದು ಅಂತವಾರ, ಹುಡುಗರು ತಗೊಂಡು ಕರ್ಲ ಅಂತವ.
ಹ್ಞೂ ಹಾಂ, ಎದ್ದೇಳು ಎದ್ದೇಳು ಎದ್ದೇಳು. ಹಾಂ, ತರೋಣ ಅಂತೀರಿ.
ಅಂತ ನಮ್ಮ ತಾಳ ಎಲ್ಲರೂ ತಗೊಂಡಾರ.
ತಗೊಂಡ್ಬಿಟ್ರು.
ಮಧ್ಯಾಹ್ನ ಆತು. ಇವಾಗ ಆಫೀಸ್ ಹತ್ರ ಬಂದೆ ಊಟಕ್ಕೆ. ಇವಾಗ ಮಧ್ಯಾಹ್ನದ ಅಡುಗೆನ ಅನ್ನಕ್ಕಿಟ್ಟವಿ. ಒಂದು ಒಲೆ ಮೇಲೆ ಒಂದು ಒಲೆ ಮೇಲೆ ಸಾರ್ಗಿಟ್ಟ ನೋಡ್ರಿ. ನಮ್ಮ ಮಧ್ಯಾಹ್ನ ಅಡುಗೆ ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ತಿಂದು ಹೋದ್ವಿ ಅಂದ್ರೆ ಪಲ್ಯ ಮುಗಿದನ. ಮಧ್ಯಾಹ್ನದ ರೊಟ್ಟಿ ಅದಾವ್ರಿ, ಮಧ್ಯಾಹ್ನದ ಊಟ ಮಾಡಬೇಕು. ಪಲ್ಯ ಮುಗಿದನ. ಮಧ್ಯಾಹ್ನದ ರೊಟ್ಟಿ ಅದಾವ್ರಿ, ಮಧ್ಯಾಹ್ನದ ಊಟ ಮಾಡಬೇಕು. ಪುಟಾಣಿ ಇದನ್ನ ಬೇಸ್ಗೆ ಮಾಡ್ಕೊಳಕತ್ತಾನ ನೋಡ್ರಿ ಊರ್ಗಡ್ಲೆನ. ಹ್ಞೂ ಈಗ ಫಸ್ಟ್ ಟೈಮ್ ನೋಡಣ್ರಿ, ಇಷ್ಟಪಟ್ಟು ತಿನ್ಬೋದು ರೀ. ಮತ್ತು ಇದೇನು ಪುಟಾಣಿ ಅವಲಕ್ಕಿ ಇದು ಈಗ ಸಾಯಂಕಾಲ ಮಾಡ್ಬೇಕಂದ್ರೆ ತಂದೆ ಸುಸ್ತು ಆದಂಗೆ ಆಕತಿ. ಮತ್ತು ಸಾಯಂಕಾಲ ಒಬ್ರು ಇಟ್ಕೊಂಡು ಒಬ್ರು ಅಡುಗೆ ಮಾಡ್ಬೇಕಲ್ರಿ, ಹಾಗಾಗಿ ಆಗಂಗಿಲ್ಲ. ಹಾಗಾಗಿ ಇವಾಗ ಮಾಡಿ ಇಟ್ಟು ಹೋದ್ವಿ ಅಂದ್ರೆ ಮತ್ತು ಒಂದು ಸ್ವಲ್ಪ ಲೇಟ್ ಆತಂದ್ರೆ ಅವು ತಿನ್ನಿಸ್ತಾಳೆ ಅಂತ ಒಂದು ಸ್ವಲ್ಪ ಗಂಜಿ ಮಾಡ್ದಂಗೆ ಮಾಡ್ಕೊಂಡಿದ್ನ ನೋಡ್ಕರಿ. ಪುಟಾಣಿ ಇದು ಅದು ಹ್ಞೂ ಶೇಂಗಾ ಬೀಜ ಸ್ವಲ್ಪ ಹಾಕ್ಯಂದನ್ರಿ, ಒಂದು ಚಮಚದಷ್ಟು. ಅಂದ್ರೆ ಒಟ್ಟು ನಾಲ್ಗೆಗೆ ಒಂದು ಸ್ವಲ್ಪ ರುಚಿ ತೆಗಿ ಸಿಗಲಿ ಅಂತ. ಹ್ಞೂ ಬ್ಯಾಳೆ ಮಾಡಿ ಮಿಕ್ಸಿಗೆ ಹಾಕ್ಯಂತಾನೆ ಅವನು. ಹ್ಞೂ ಬಂದತೆ ಅಲ್ಲ, ಅವ್ರ ಅಪ್ಪಾಜಿ ಕೂಡ ಇಸ್ಕೋ.
ಏನು
ಹ್ಞೂ ನೋಡಿರಿ, ಥರ ಮಾಡಿ ಇದನ್ನ ಪುಡಿ ಮಾಡಿ ಇಡ್ತಾನೆ ರೀ ಆಕಿಗೆ ತಿನ್ನಾಕ. ಬಾದಾಮಿ, ಗೋಡಂಬಿ, ಒಂದು ಫ್ಲವರ್ಗೆ ಒಂದು ಏಲಕ್ಕಿ ಹಾಕ್ಯಂದನ್ರಿ. ಥರ ರೆಡಿ ಮಾಡ್ಯಾನೆ. ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಇದನ್ನ ಮಿಕ್ಸಿಗೆ ಹಾಕ್ಯಂತ ಮಿಕ್ಸಿಗೆ ಹೋಗಿ ಇದನ್ನ ಪೇಸ್ಟ್ ಮಾಡ್ಕೊಂಡು ಬರ್ತಾನೆ ರೀ ಇದನ್ನು ಸಣ್ಣಕ್ಕೆ.
ಅದೇ.
ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೇರಿ ಫ್ರೆಂಡ್ಸ್. ಲೇಟ್ ಆಯ್ತು, ಹಾಗಾಗಿ ಇವತ್ತಿನ ಲಾಗು ಮುಗಿಸ್ತಾ ಇದ್ದೇನೆ.